ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಂ ತ್ರಿಲೋಕಾನಂ ಯದ್ವಿದ್ಯಾದರ್ಪಣಾಯತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುವಾ ಪಾಂತನೋ ನಿತ್ಯಂ ಜ್ಞಾನದರ್ಶನನಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷಮಾರ್ಗೋಪದೇಶಕಃ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಣಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. बोले देवादिदेव चतुर्विंश तीर्थंकर भगवान की, सहस्रफणि चिंतामणि पार्श्वनाथ तीर्थंकर भगवान की, वर्तमान काल शासन नायक वर्धमान महावीर भगवान की, बोले अनंतनाथ तीर्थंकर भगवान की, उत्तम षोडश कारण भावनाओं की, दशलक्षण धर्म की, उत्तम आकिंचन्य धर्म की, बोले चारित्र चक्रवर्ती आचार्य श्री शांति सागर जी महाराज की, तीन कम नौ कोटि मुनि महाराजों की, बोले आर्यका रत्न श्रीमती माता जी की। ಭಗವಂತನ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ತೆಗಳನ್ನು ಸಲ್ಲಿಸ್ತಾ, ಸದ್ಧರ್ಮ ಬಂಧುಗಳೇ, ಇವತ್ತಿನ ದಿವಸ ದಶಲಕ್ಷಣ ಮಹಾಪರ್ವದ ಒಂಬತ್ತನೇ ದಿನ ಉತ್ತಮ ಅಕಿಂಚನ್ಯ ಧರ್ಮ, ಜೊತೆ ಜೊತೆಗೆ ತ್ರಯೋದಶಿ ಚತುರ್ದಶಿ ಹುಣ್ಣಿಮೆಯ ದಿವಸ ಮಾಡುವಂಥ ರತ್ನತ್ರಯ ನೋಂಪಿ ಹಾಗೂ ಅನಂತ ಸುಖವನ್ನು ಕೊಡುವಂಥ ಶ್ರೀಮದ್ ಅನಂತ ನೋಂಪಿಯ ಆರಂಭವೂ ಸಹ ಇವತ್ತಿನ ದಿವಸದಿಂದ ಆಗ್ತಾಯಿದೆ. ಈ ಭಾದ್ರಪದ ಮಾಸದಲ್ಲಿ ಈ ವಿಶೇಷವಾಗಿ ಈ ಹದಿನೈದು ಹದಿನಾರು ದಿನಗಳು ಅನೇಕ ನೋಂಪಿ ವ್ರತಗಳು ಬರ್ತವೆ. ದಶಲಕ್ಷಣ ಪರ್ವ ಮೂರು ಬಾರಿ ಬಂದರೂ ಈ ಅನಂತ ನೋಂಪಿ ಮತ್ತು ಏನು ಈ ರತ್ನತ್ರಯ ನೋಂಪಿಗಳನ್ನು ಹೇಳಿದ್ದಾರೆ, ಇವುಗಳು ಈ ಭಾದ್ರಪದ ಮಾಸದಲ್ಲಿ ಮಾತ್ರ ಆಚರಿಸಲ್ಪಡುವಂಥದ್ದು. ಈ ನೋಂಪಿಗಳು ನಮ್ಮ ಅನಂತ ಸಂಸಾರವನ್ನು, ಬಂಧನವನ್ನು ದೂರ ಮಾಡಲಿಕ್ಕೆ ಕಾರಣ ಆಗುತ್ತೆ ಅಂಥೇಳಿ ನಾವು ಅವುಗಳ ಕಥೆಯಲ್ಲಿ ಕೇಳಿದೆವು. ಇವತ್ತಿನ ದಿವಸ ಉತ್ತಮ ಅಕಿಂಚನ್ಯ ಧರ್ಮ. ಕಳೆದ ಎಂಟು ದಿವಸಗಳಿಂದಲೂ ನಾವು ದಶಲಕ್ಷಣದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆತ್ಮನ ಹತ್ತು ಲಕ್ಷಣಗಳೇ ಆ ದಶಲಕ್ಷಣಗಳಾಗಿದ್ದಾವೆ. ಪ್ರತಿಯೊಬ್ಬರು ಜೀವದ ಒಂದು ಅಂತರಂಗದಲ್ಲಿ ಆತ್ಮನ ನಿಜವಾದ ಲಕ್ಷಣಗಳಾಗಿ ಇವುಗಳು ಇದ್ದರೂ ನಾವು.
ನಾವು ಕ್ರೋಧ, ಮಾನ, ಮಾಯಾ, ಲೋಭಗಳ ಕಷಾಯದ ಕಾರಣದಿಂದಾಗಿ ನಿಜ ಸ್ವರೂಪವನ್ನು ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗದೆ ಅನಂತ ಸಂಸಾರದಲ್ಲಿ ತಿರುಗಾಡ್ತಾ ಬಂದಿದ್ದೇವೆ. ಅದಕ್ಕಾಗಿ ಕಷಾಯ ಏನಿದ್ದಾವೆ, ಈ ಕಷಾಯಗಳನ್ನು, ತೀವ್ರ ಇರುವಂಥ ಕಷಾಯಗಳನ್ನು ಮಂದ ಮಾಡಿಕೊಳ್ಳಬೇಕು. ಆ ಪ್ರಕ್ರಿಯೆಯನ್ನೇ ಪುಣ್ಯಾಶ್ರವದ ರೀತಿಯಲ್ಲಿ ಈ ಪರ್ವ ದಿನಗಳಲ್ಲಿ ಪೂಜೆಗಳನ್ನು ಮಾಡಿ ಶುಭೋಪಯೋಗದಲ್ಲಿ ನಮ್ಮ ಮನಸ್ಸನ್ನು ಪ್ರವೃತ್ತಿ ಮಾಡಿಕೊಂಡು ಆ ಒಂದು ತೀವ್ರ ಕಷಾಯಗಳ ಯಾವ ಫಲ ಉದಯ ಇರುತ್ತೆ ಅದನ್ನು ಮಂದವಾಗಿ ಮಾಡಿಕೊಳ್ಬೇಕು, ಕಮ್ಮಿ ಪ್ರಮಾಣದಲ್ಲಿ ಅದರ ಫಲ ನಮಗೆ ಸಿಗುವಂತ ಆಗಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಹೆಚ್ಚು ಭಗವಂತನ ಅರ್ಹದ್ ಭಕ್ತಿಯನ್ನು ಮಾಡೋದ್ರಿಂದ, ಈ ನೋಂಪಿ ಪೂಜೆಗಳನ್ನು ಮಾಡೋದ್ರಿಂದ ಆ ಶುಭೋಪಯೋಗದ ರೀತಿಯಲ್ಲಿ ಪುಣ್ಯಾಶ್ರವ ಆಗುತ್ತೆ. ಇದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥ ಮಾರ್ಗ. ಮುನಿಗಳಾದಂಥವರು, ಮಹಾವ್ರತಧಾರಿಗಳಂತಾದಂಥವರು ಕಠಿಣ ತಪಸ್ಸುಗಳನ್ನು ಮಾಡುವಾಗ ನಿಯಮಗಳನ್ನು ಇಟ್ಕೊಂಡು ಕರ್ಮ ನಿರ್ಜರೆಯ ಮಾರ್ಗದಲ್ಲಿ ಇರ್ತಾರೆ. ಗೃಹಸ್ಥರಾಗಿದ್ದಂಥವರು ಅವರು ಮನೆಯಲ್ಲಿದ್ದೇ ಆ ಧರ್ಮವನ್ನು, ಆತ್ಮಧರ್ಮವನ್ನು ಪರಿಪಾಲಿಸಬೇಕಾಗತ್ತೆ. ಅದಕ್ಕೋಸ್ಕರಲೇ ಆಚಾರ್ಯವರು ಹೇಳಿರುವಂಥದ್ದು ಶ್ರಾವಕೋತ್ತಮಕರಿಗೆ ದಾನಂ ಪೂಜಾ ಸಾವಯಧಮ, ದಾನ ಮತ್ತು ಪೂಜೆಗಳನ್ನು ಗೃಹಸ್ಥರಾದಂಥವರು ಮನೆಯಲ್ಲೇ ಗುರುಗಳ ಒಂದು ವಚನಾನುಸಾರವಾಗಿ ಇದ್ದುಕೊಂಡು ಮಾಡಬೇಕು ಅನ್ನುವಂಥದ್ದನ್ನು ಆದೇಶ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಮುನಿಗಳು ಮಹಾವ್ರತದಾರವನ್ನು ಧಾರಣೆ ಮಾಡಿ ಅವರು ಆತ್ಮೋದ್ಧಾರವನ್ನು ಮಾಡ್ಕೊಳ್ತಿದ್ರೆ, ಗೃಹಸ್ಥರು ಶ್ರಾವಕ ವ್ರತಗಳನ್ನು ಸ್ವೀಕಾರ ಮಾಡಿ ತಮ್ಮ ಆತ್ಮಧರ್ಮದ ಪರಿಚಯ ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತಿನ ಧರ್ಮ ಉತ್ತಮ ಅಕಿಂಚನ್ಯ ಧರ್ಮ. ನಿನ್ನೆ ತ್ಯಾಗ ಧರ್ಮ ಇತ್ತು, ಇವತ್ತು ಅಕಿಂಚನ್ಯ ಧರ್ಮ ಇದೆ. ಹಾಗೆ ನಾಲ್ಕನೇ ದಿವಸ ಉತ್ತಮ ಶೌಚ ಧರ್ಮ ಇತ್ತು. ಈ ಮೂರು ಧರ್ಮದಲ್ಲೂ ಆಸೆ ಅಥವಾ ಪರಿಗ್ರಹ, ಇಚ್ಛೆ ಇತ್ಯಾದಿ ಈ ಮೂರುಗಳನ್ನು ತ್ಯಾಗ ಮಾಡುವ ಬಗ್ಗೆ ವಿಶೇಷವಾಗಿ ಹೇಳ್ತಾರೆ. ಆದರೆ ಸಂದರ್ಭಿಕವಾಗಿ ಲೋಭ ಅನ್ನುವಂಥದ್ದು ಕಷಾಯ ನಿವೃತ್ತಿ ಆಗುತ್ತೆ. ಅಲ್ಲಿ ಪರಿಗ್ರಹ ಏನು ನಾವು ಬೇಕು ಬೇಕು ಅನ್ನುವಂಥ ವಸ್ತು ಸಂಗ್ರಹವನ್ನು ಮಾಡ್ಕೊಳ್ತೀವಿ, ಆ ಸಂಗ್ರಹ ಮಾಡುವ ಪ್ರವೃತ್ತಿಯನ್ನು ಬಿಡಬೇಕು, ಅಪರಿಗ್ರಹ ಭಾವನೆಯನ್ನು ಧಾರಣೆ ಮಾಡಬೇಕು ಅನ್ನುವಂಥದ್ದು ಅದು ಉತ್ತಮವಾದಂಥ ಶೌಚ ಧರ್ಮ ಆಗುತ್ತೆ. ಹಾಗೆ ನಾವು ಗಳಿಸಿದ ಸಂಪತ್ತನ್ನು ಚತುರ್ವಿಧ ಪ್ರಕಾರವಾಗಿ ವಸ್ತು ರೂಪದಲ್ಲಿ ದಾನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಉತ್ತಮ ತ್ಯಾಗ ಧರ್ಮ ಹೇಳುತ್ತೆ. ಹಾಗೆ ಇವತ್ತು ಉತ್ತಮ ಆಕಿಂಚನ್ಯ ಅನ್ನುವಂಥದ್ದು ಯಾವ ಸಂಪತ್ತು, ಒಡವೆ, ವಸ್ತ್ರ ಇತ್ಯಾದಿ ನಮ್ಮ ಪುಣ್ಯ ಪ್ರತಾಪದಿಂದ ಇದ್ದರೂ ಹಾಗೆ ನಾವು ಇರುವಂಥ ಯಾವ ಪರ್ಯಾಯ ಮನುಷ್ಯ ಪರ್ಯಾಯ ಶರೀರವೂ ಸಹ ನನ್ನದಲ್ಲ ಅನ್ನುವಂಥ ಮಮತ್ವ ಬುದ್ಧಿಯನ್ನು ಬಿಡುವಂಥದ್ದೇ ಅದು ಉತ್ತಮ ಆಕಿಂಚನ್ಯ ಧರ್ಮ ಅಂತ ಹೇಳ್ತಾರೆ. ಅದಕ್ಕೆ ಸಂಸ್ಕೃತದಲ್ಲಿ ಆಚಾರ್ಯರು ಹೇಳಿರುವಂಥದ್ದು ನ ಕಿಂಚನಸ್ಯ ಭಾವ ಅಕಿಂಚನ, ಸ್ವಲ್ಪ ಕಿಂಚಿತ್ತೂ ನನ್ನದಲ್ಲ ಅಂತ ತಿಳಿದುಕೊಂಡು ಬದುಕನ್ನು ಸಾಗಿಸುವಂಥದ್ದೇ ಆಕಿಂಚನ ಭಾವನೆ ಅಂತ ಹೇಳ್ತಾರೆ. ಅದು ಉತ್ತಮವಾದಂಥ ಮಹಾಮುನಿಗಳು ಪರಿಗ್ರಹವನ್ನು ತ್ಯಾಗ ಮಾಡಿ ಸಂಸಾರದ ಎಲ್ಲ ಸಂಬಂಧಗಳನ್ನು ಕಳಚಿಕೊಂಡು ಅವರು ಆತ್ಮಕಲ್ಯಾಣದ ಮಾರ್ಗದಲ್ಲಿ ಇದ್ದಂಥವರು ಪರಿವಾರದಾಗಲಿ ಶಿಷ್ಯರಾಗಲಿ ಕೊನೆಗೆ ಅಂತಿಮ ಸಲ್ಲೇಖನ ಸಂದರ್ಭದಲ್ಲಿ ಶಿಷ್ಯರನ್ನೂ ತ್ಯಾಗ ಮಾಡಿ ಅವರು ಏಕಾಂತದಲ್ಲಿ ಸಲ್ಲೇಖನವನ್ನು ಅಥವಾ ಸಂಘ ಸಮೂಹದಲ್ಲಿ ಸಲ್ಲೇಖನವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಹೇಳ್ತಾರೆ. ಅಂದರೆ ಯಾರು ಮುನಿಗಳಾಗಿರ್ತಾರೋ ಅವರಿಗೆ ಕೊನೆಗೆ ಶಿಷ್ಯರನ್ನೂ ತ್ಯಾಗ ಮಾಡಬೇಕಾಗತ್ತೆ. ಆವಾಗಲೇ ಶಿಷ್ಯರ ಮೇಲಿರುವಂಥ ಮಮತ್ವ ಬುದ್ಧಿ, ಇವ್ರು ನನ್ನ ಶಿಷ್ಯ, ಒಳ್ಳೆಯವರು, ದೊಡ್ಡವರು, ಕೆಟ್ಟ ಚಿಕ್ಕವರು, ಆ ಯಾವ ಭಾವನೆಯೂ ಇಟ್ಕೊಳ್ಬಾರ್ದು. ಸಲ್ಲೇಖನದ ಸಂದರ್ಭದಲ್ಲಿ ಆ ಭಾಗೆ ಆ ಭಾವನೆ ಇಟ್ಕೊಂಡು ಸಲ್ಲೇಖನ ತಗೊಳ್ಬೇಕು ಅಂತ ಹೇಳ್ತಾರೆ. ಅಂದರೆ ಮುನಿ ಆದಂಥವರು ಸಂಪೂರ್ಣ ರೀತಿಯಲ್ಲಿ ಕಿಂಚಿತ್ತೂ ಯಾವುದೇ ಮಮತ್ವವನ್ನು ತಮ್ಮ ಸಂಘ ಸಮಾಜ ಜೊತೆಗೆ ತಮ್ಮ ಶರೀರದ ಮೇಲೂ ಸಹ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಳದೆ ತಪಸ್ಸನ್ನು ಮಾಡ್ತಾರೆ. ಅದನ್ನು ಕ್ರಮಬದ್ಧವಾಗಿ ಸಲ್ಲೇಖನ ಪಡೆದ ಮೇಲೆ ಅವರು ಆಹಾರ ಚತುರ್ವಿಧ ಪ್ರಕಾರವಾದಂಥ ಆಹಾರಗಳನ್ನು ಕ್ರಮದಲ್ಲಿ ಅವರು ಬಿಡ್ತಾ ಹೋಗಿ ಕೊನೆಗೆ ನೀರನ್ನು ಇಟ್ಕೊಂಡವರು ಅದನ್ನೂ ಬಿಡ್ತಾರೆ. ಅದು ಬಿಟ್ಟ ಮೇಲೆ ಕೊನೆಗೆ ಈ ಶರೀರವನ್ನು ಸಹ ತ್ಯಾಗ ಮಾಡಿ ಅವರು ಮುಂದಿನ ಗತಿಗೆ ಹೋಗ್ತಾರೆ ಅನ್ನುವಂಥದ್ದು ಕ್ರಮ ಇದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಇಪ್ಪತ್ನಾಲ್ಕು ಜನ ತೀರ್ಥಂಕರರು ಇದೇ ಒಂದು ಮಾರ್ಗದಲ್ಲೇ ಹೋಗಿರುವಂಥದ್ದು. ಅವರು ಸಹ ಸಂಸಾರದ ಚಕ್ರವರ್ತಿಗಳಾಗಿದ್ದರು, ತೀರ್ಥಂಕರ ನಾಮ ಪ್ರಕೃತಿಯನ್ನು ಬಂಧ ಮಾಡಿಕೊಂಡಿದ್ರು. ಅನಂತ ಸುಖವನ್ನು, ಈ ಸಂಸಾರದ ಸುಖವನ್ನು ಅನುಭವಿಸುವಂಥ ಶಕ್ತಿ ಇದ್ದರೂ ಸಹ ಆ ಎಲ್ಲವೂ ಸಹ ಶಾಶ್ವತವಾಗಿ ಇರೋದಲ್ಲ. ಆ ಪರ್ಯಾಯದಲ್ಲಿ ಮಾತ್ರ ನಮಗೆ ಸಿಕ್ಕಿರುವಂಥದ್ದು. ಇದು ನಮ್ಮ ಶಾಶ್ವತದ ಸತ್ಯ ಅಲ್ಲ ಅನ್ನುವಂಥದ್ದನ್ನು ತಿಳಿದುಕೊಂಡು ಸಾಕ್ಷಾತ್ ತೀರ್ಥಂಕರರು ಸಹ ಸಂಸಾರವನ್ನು ತ್ಯಾಗ ಮಾಡಿ ಮೋಕ್ಷವನ್ನು ಹೊಂದಿದ್ದಾರೆ. ಅದಕ್ಕಾಗಿ ನಾವು ತತ್ವಾಸೂತ್ರದಲ್ಲಿ ಹೇಳಿರುವಂತೆ ಇಪ್ಪತ್ನಾಲ್ಕು ಪ್ರಕಾರವಾದಂಥ ಪರಿಗ್ರಹಗಳು, ಅಂತರಂಗ ಮತ್ತು ಇಪ್ಪತ್ ಬಹಿರಂಗವಾದಂಥ ಇಪ್ಪತ್ನಾಲ್ಕು ಪರಿಗ್ರಹಗಳು ಹೇಳ್ತಾರೆ. ಅದರಲ್ಲಿ ಕಷಾಯ ನಿವೃತ್ತಿ, ಕಷಾಯಗಳು ಸಭೇದ ಕ್ರೋಧ ಮಾನ್ಮಾಯಾದಿ ಅನಂತಾತ್ಮದಿ ಅಪ್ರತ್ಯಾಖ್ಯಾನ ಪ್ರತ್ಯಾಖ್ಯಾನ ನಾಲ್ಕು ನಾಲ್ಕು ಹದಿನಾರು, ಹಾಗೆ ನೋ ಕಷಾಯಗಳು ಇವೆಲ್ಲ ಸೇರಿ ಇಪ್ಪತ್ನಾಲ್ಕು ಪ್ರಕಾರವಾದಂಥ ಆಗುತ್ತೆ. ಅವೆಲ್ಲವನ್ನು ಸಹ ಅವರು ಕಷಾಯ ನಿವೃತ್ತಿಯನ್ನು ಹೊಂದಬೇಕು ಅನ್ನುವಂಥದ್ದು ಅಕಿಂಚನೆ ಭಾವದ ಒಂದು ಭಾವವಿದೆ. ಅದೇ ರೀತಿ ಸಂಸಾರದಲ್ಲಿ ನಾವು ಯಾವುದೇ ದಾನ ಧರ್ಮ ಪೂಜೆ ಇತ್ಯಾದಿಗಳನ್ನು ಮಾಡುವ ಸಂದರ್ಭದಲ್ಲಿ ಈ ಪೂಜೆ ನಿಶ್ರೇಯಸವಾಗಿರುವಂಥದ್ದು, ಅಚಿಂತ್ಯವಾದಂಥ ಸುಖವನ್ನು ಕೊಡುವಂಥದ್ದು, ನಾವು ಕರ್ಮ ನಿರ್ಜರಿಗಾಗಿ ಎನ್ನುವಂಥ ಭಾವನೆ ಇಟ್ಕೊಂಡು ಮಾಡಬೇಕೇ ವಿನಃ ಯಾವುದೇ ರೀತಿಯಾಗಿ ಈ ನಾವು ಪೂಜಾ ಸಾಮಗ್ರಿ ಪೂಜೆ ದ್ರವ್ಯಗಳನ್ನು ಏರಿಸುವ ಯಾವ ವಿಧಿ ಇದೆ ಇದು ನನಗೆ ಸ್ವರ್ಗ ಸುಖವನ್ನು ಕೊಡುವಂತಾಗಲಿ ಅಥವಾ ಯಾವುದೋ ಒಂದು ಪದವಿ ಸಿಗುವಂತಾಗಲಿ ಎನ್ನುವಂಥದ್ದನ್ನು ಭಾವನೆ ಇಟ್ಟು ಭಗವಂತನ ಪೂಜೆಯನ್ನು ಸಹ ಮಾಡಬಾರ್ದು. ಅಚಿಂತ್ಯ ಭಾವನೆ ಯಾವುದೂ ನನಗೆ ಮನಸ್ಸಿನಲ್ಲಿಲ್ಲ, ನಾನು ಭಗವಂತನ ಆರಾಧನೆ ಅಷ್ಟೇ ಮಾಡ್ತಿದ್ದೀನಿ, ನನ್ನ ಅಂತರಂಗದಲ್ಲಿ ಶುಭ ಭಾವನೆ ಇಟ್ಕೊಂಡು ಮಾಡ್ತಿದ್ದೀನಿ, ಅದೇ ಧರ್ಮ ಧ್ಯಾನ ಅಂತೇಳಿ ಶ್ರಾವಕರಿಗೆ ಹೇಳಿದ್ದಾರೆ. ಆ ಧರ್ಮ ಧ್ಯಾನ ಮೂಲಕವಾಗಿ ನಾವು ಪೂಜೆ ಮತ್ತು ಧ್ಯಾನ ಸ್ವಾಧ್ಯಾಯಗಳನ್ನು ಮಾಡಬೇಕು. ನಮ್ಮ ಏನು ನಾವು ಈ ನಿನ್ನೆ ಓಡಾಡಿದ ಒಡ್ಡಾರಾಧನೆ ಅಂತ ಒಂದು ತೀರ್ಥಂಕರದಿಂದ ಮಧ್ಯ ತೀರ್ಥಂಕರನೊಳಗೆ ಅನೇಕ ಜನ ಸಾಧುಗಳು ತಪಸ್ಸನ್ನು ಮಾಡುವಾಗ ಅವರ ಮೇಲೆ ಪ್ರಾಣಿ ಪ್ರಾಣಿಗಳು ಅವನ ಹಿಂದಿನ ಜನ್ಮದ ವೈರತ್ವದಿಂದ ಹುಲಿಯಾಗಿ, ಸಿಂಹವಾಗಿ, ಬೇರೆ ಬೇರೆ ಹಾವಾಗಿ ಬಂದು ಅವರನ್ನು ಮುನಿಗಳನ್ನು ಉಪಸರ್ಗ ಮಾಡಿದ್ರೂ ಅವರ ಶರೀರವನ್ನು ಮೇಲೆ ಯಾವುದೇ ರೀತಿ ಮೋಹನ ಇಟ್ಕೊಳ್ಳದೆ ಶರೀರ ತ್ಯಾಗ ಮಾಡಿದ್ರು ಅನ್ನುವಂಥದ್ದು ಬರುತ್ತೆ. ಆ ಸುಕುಮಾರ ಮುನಿಗೆ ಹಿಂದಿನ ಜನ್ಮದಲ್ಲಿ ತಾಯಿ ಮತ್ತೆ ಹುಲಿಯಾಗಿ ಬಂದು ಹಿಂದೆ ನನಗೆ ಮೋಸ ಮಾಡ್ದ, ನನ್ನ ಮಾತು ಕೇಳಲಿಲ್ಲ ಅಂತೇಳಿ ಅವರು ಬಂದು ಆ ಮುನಿಯಾಗಿದ್ದಾಗ ಬಂದು ತಿನ್ನಲಿಕ್ಕೆ ತಯಾರು ಮಾಡ್ತಾರೆ ಅನ್ನುವಂಥದ್ದನ್ನು ಒಡ್ಡಾರಾಧನೆ ಕೇಳಿದ್ದೀವಿ. ಹಾಗೆ ಇನ್ನೂ ಅನೇಕ ಜನ ಮುನಿಗಳು ಈ ರೀತಿ ಕಠಿಣ ತಪಸ್ಸನ್ನು ಮಾಡುವಾಗ ಶರೀರಕ್ಕೆ ಯಾವುದೇ ರೀತಿಯ ತೊಂದರೆ ಆದರೂ ಅವರು ತಮ್ಮ ಇದನ್ನು ಎಷ್ಟೋ ಕಡೆ ಪುರಾಣದಲ್ಲಿ ಬರುತ್ತೆ, ಮುನಿಗಳನ್ನು ಬೆಂಕಿಯಲ್ಲಿ ತೆಗೆದುಕೊಂಡು ಹೋಗಿ ಹಾಕಿದ್ರು, ಅವರು ಹಾಕಿದ್ರು ಮುನಿಗಳು ಧ್ಯಾನವನ್ನು ಬಿಡಲಿಲ್ಲ. ಅಂದರೆ ಶರೀರದ ಮೇಲೆ ಯಾವುದೇ ಮಮತ್ವವನ್ನು ಇಡದೆ ಅವರು ಏಕಾಂತ ಧ್ಯಾನವನ್ನು ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಆಚಾರ್ಯ ಶಾಂತಿಸಾಗರ್ ಮಹಾರಾಜರು ಒಂದ್ಸಲ ಇಲ್ಲಿ ಕೊಣ್ಣೂರಲ್ಲಿ ಚಾತುರ್ಮಾಸದ ಸಂದರ್ಭದಲ್ಲಿ ಇದ್ದಾಗ ರಾತ್ರಿ ಇವತ್ತು ದೇವಸ್ಥಾನದಲ್ಲೇ ಉಳಿದಿರ್ತಾರೆ. ಆವಾಗ ಅಲ್ಲಿ ಎಲ್ಲೋ ದೇವರ ದೀಪದ ಹಚ್ಚಿರ್ತಾರೆ, ಆ ದೀಪ ಕತ್ಲೆ ಇರುತ್ತಲ್ಲ ಆಗಿನ ಕಾಲದಲ್ಲಿ, ದೀಪ ಹಚ್ಚಿ ಇಟ್ಟೋಗಿರ್ತಾರೆ. ಆ ದೀಪದ ಎಣ್ಣೆ ಏನಾದರೆ ಕೆಳಗೆ ಬಿದ್ದರೆ ಯಾವುದಾದ್ರೂ ಇವು ಹುಳಗಳು ಬರಬಾರ್ದು ಅಂತೇಳಿ ಪಂಡಿತರು ಪುರೋಹಿತರು ಏನು ಮಾಡಿ ಹೋಗ್ತಾರೆ, ಒಂದು ಈ ಬೆಲ್ಲದ ತುಂಡು ಒಂದು ಸೈಡ್ಗೆ ಇಟ್ಟೋಗಿರ್ತಾರೆ. ಅಂದರೆ ಆ ಎಣ್ಣೆ ಹತ್ರ ಹೋಗಬಾರ್ದು, ಮಹಾರಾಜರಲ್ಲಿ ಇದ್ದಾರೆ, ಅವು ದೂರದಲ್ಲಿ ಬರಲಿ ಅಂತೇಳಿ ಒಂದು ಬೆಲ್ಲದ ಸಿಹಿದು ತುಂಡಿಟ್ಟು ಹೋಗಿರ್ತಾರೆ. ಅಂದರೆ ಸಿಹಿ ಕಡೆಗೆ ಬಂದ್ಬಿಡ್ಲಿ, ಅಲ್ಲಿಗೆ ಹೋಗಬಾರ್ದು ಅಂತೇಳಿ. ಆದರೆ ಆ ಆ ರಾತ್ರಿ ಆದಂಗೆ ಮಧ್ಯರಾತ್ರಿ ಆದಂಗೆ ಆ ಇರುವೆಗಳ ಸಂಖ್ಯೆ ಜಾಸ್ತಿ ಆಗಿ ಇಡೀ ಶಾಂತಿಸಾಗರ ಮಹಾರಾಜ ಶರೀರದ ಮೇಲೆಲ್ಲ ಇರುವೆಗಳು ಬಂದು ಅಂಟ್ಕೊಳ್ತವೆ. ಆಮೇಲೆ ಅವನಿಗೆ ಕನಸಿನಲ್ಲಿ ಏನೋ ಒಂದು ಆಭಾಸ ಆಗುತ್ತೆ, ಏನೋ ಆಗ್ತಾಯಿದೆ ದೇವಸ್ಥಾನದಲ್ಲಿ ಅನ್ನೋ ರೀತಿಲಿ. ಅವನು ಬಂದು ನೋಡಿದಾಗ ಆಚಾರ್ಯ ಶಾಂತಿಸಾಗರ ಮಹಾರಾಜರು ಶಾಂತಿ ಮುದ್ರಲ್ಲಿ ಇದ್ದಾರೆ. ಆದರೆ ಅವ್ರ ಇಡೀ ಮಖ ಶರೀರದ ಮೇಲೆಲ್ಲ ಆ ಇರುವೆಗಳು ತುಂಬ ಸೇರಿಕೊಂಡಿದ್ವು. ಅದನ್ನು ಅವನು ಪರ್ ಆಮೇಲೆ ಪಂಡಿತರು ಕ್ಷಮೆಯನ್ನು ಕೇಳಿ ಅದನ್ನು ದೂರ ಮಾಡಿದ್ರು ಅಂತ ಹೇಳ್ತಾರೆ. ಇನ್ನೊಂದು ನಮ್ಮ ಯಶೋಧರ ಮುನಿಗಳು ಅಂತ ಬರ್ತಾರೆ. ಶ್ರೇಣಿಕ ಮಹಾರಾಜ ಅವನು ಹಿಂದೆ ಬೌದ್ಧ ಧರ್ಮದ ಅನುಯಾಯಿ ಆಗಿರ್ತಾನೆ. ಅವನಿಗೆ ಹಿಂದೆ ಒಂದು ಸಲ ಅವರು ಗುರುಗಳನ್ನು ಚೇಳಿನಿ ಅಪಮಾನ ಮಾಡಿರ್ತಾಳೆ. ನಿಮ್ಮ ಎಲ್ಲ ತಿಳಿದವರು ಅಂತೀರಾ, ನೀವು ಏನಾದರೂ ನಿಮ್ಮ ಸರ್ವಜ್ಞತ್ವ ನಿಮಗಿದ್ದರೆ ನಾನು ಪರೀಕ್ಷೆ ಮಾಡ್ತೀನಿ ಅಂತ ಹೇಳಿದಾಗ ಅವರು ಅರಮನೆಗೆ ಕರೆಸಿ ಅವ್ರಿಗೆಲ್ಲರಿಗೂ ಊಟ ಉಪಚಾರವನ್ನು ಮಾಡಿಸ್ತಾಳೆ. ಕೊನೆಗೆ ಹೊರಡೋ ಮುಂಚೆ ಅವರು ಸನ್ಮಾನವನ್ನು ಮಾಡಿ ಹೋಗೋ ಮುಂಚೆ ಅವರು ಬಾಗ್ಲ ಹತ್ರ ಹೋದರೆ ಅಲ್ಲಿ ಚಪ್ಪಲಿ ಇರೋದಿಲ್ಲ ಅವ್ರದ್ದು. ಚಪ್ಪಲಿ ಇಲ್ಲದಿದ್ದಾಗ ಚರ್ಮದ ಚಪ್ಪಲಿಗಳು. ಆವಾಗ ಅವನು ರಾಜನ ಹತ್ರ, ರಾಜನಿಗೆ ಆಶ್ಚರ್ಯ ಆಗುತ್ತೆ, ಏನೋ ಹುಡುಕ್ತಾ ಇದ್ದಾರೆ ಅಂತ. ಏನು ಅಂತ ಹೇಳಿದ್ರೆ, ಹಿಂಗೆ ನಾವು ಪಾದರಕ್ಷೆಯನ್ನಾಗಿ ಬಿಟ್ಟಿದ್ವಿ, ಕಾಣ್ತಾ ಇಲ್ಲ ಅಂತೇಳಿ.
ಅವಾಗ ಆ ಸೈನಿಕರಿಗೆ ಎಲ್ಲರಿಗೂ ಹೇಳಿ ಎಲ್ಲಿ ಹೋಯ್ತು ಹುಡುಕಿ ಅಂತ ಹೇಳಿದ್ರೆ ಅದೆಲ್ಲೂ ಸಿಗೋದಿಲ್ಲ. ಅವನ ರಾಜ ಹೇಳ್ತಾನೆ ಬೇರೆದು ಮಾಡ್ಕೊಳ್ತೀನಿ ಅಂತೇಳಿ. ಶ್ರೇಣಿನೇ ಅಲ್ಲೇ ಇರ್ತಾಳೆ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಮತ್ತೆ ಎಲ್ಲ ಗೊತ್ತಿದ್ರೆ ನಿಮ್ಮ ಚಪ್ಪಲಿ ಎಲ್ಲಿದೆ ಅಂತಲೂ ಗೊತ್ತಾಗಬೇಕಲ್ವ, ಹಾಗಾದ್ರೆ ನೀವೇ ಹೇಳಿ ಅಂತ ಹೇಳಿದಾಗ ಅವ್ರಿಗೆ ಒಂಥರ ಮನಸ್ಸಿಗೆ ಇದಾಗುತ್ತೆ. ಆದರೆ ಹೇಳ್ತಾರೆ, ಇಲ್ಲ ನಿಮಗೆ ಗೊತ್ತಿದೆಯಾ ಅಂತ ಹೇಳ್ತಾರೆ. ನಿಮಗೆ ನೀವು ಎಲ್ಲ ಗೊತ್ತಿದೆ, ನೀವೆಲ್ಲರಿಗಿಂತ ನಮ್ಮ ಜಿನೇಂದ್ರ ಭಗವಂತ ಅವನಿಗಿಂತಲೂ ನೀವೆಲ್ಲ ತಿಳ್ಕೊಂಡವರು ಅಂತ ಹೇಳ್ತಾರಲ್ಲ, ಹೇಳಿ ಅಂದಾಗ ಅವ್ರು ಏನು ಸಂಕೋಚ ಮಾಡಿ ಏನು ಹೇಳೋದಿಲ್ಲ. ಅವ್ರು ಹೇಳ್ತಾರೆ, ನಿಮ್ಮ ನೀವು ತಿಂದ ಆಹಾರದಲ್ಲಿ ನಿಮ್ಮ ಚಪ್ಪಲಿ ಇದೆ, ನಿಮಗೆ ಗೊತ್ತಿಲ್ಲ, ನಿಮ್ಮ ಹೊಟ್ಟೆಯೊಳಗೆ ನಿಮ್ಮ ಚಪ್ಪಲಿ ಇದೆ, ನೀವು ಇಡೀ ಪ್ರಪಂಚ ಹುಡುಕ್ತೀರ, ನಿಮ್ಮ ಜ್ಞಾನಕ್ಕೆ ನಿಮ್ಮ ಹೊಟ್ಟೆಲಿರೋದೇ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನು ಹೊರಗಿನವರು ಇರೋದು ಏನು ಗೊತ್ತಾಗುತ್ತೆ ಹಾಗಂತ ಹೇಳಿ ಅವರು ಇದು ಮಾಡಿದಾಗ ಅವರಿಗೆ ತುಂಬ ಅಪಮಾನ ಆಗಿರುತ್ತೆ ಅಂತ ಹೇಳ್ತಾರೆ. ಆ ಅಪಮಾನವನ್ನು ಶ್ರೇಣಿಕ ತನ್ನ ರಾಣಿ ಮೇಲೆ ತೀರಿಸ್ಕೋಬೇಕು ಅಂತ ಬಹಳ ದಿನ ಕಾಯ್ತಾ ಇರ್ತಾನೆ. ಅವಾಗ ಒಂದು ಸಲ ಅವನು ಬೇರೆ ಯಾವುದೋ ಒಂದು ರಾಜ್ಯಕ್ಕೆ ಹೋಗಿ ಬರುವಾಗ ಒಬ್ಬರು ದಿಗಂಬರ ಮುನಿಗಳು ಆ, ಕಾಡಿನಲ್ಲಿ ತಪಸ್ಸು ಮಾಡ್ತಿರೋದನ್ನ ನೋಡ್ತಾನೆ. ನೋಡಿದಾಗ ಅವನ ಸೈನಿಕರಿಗೆ ಹೇಳ್ತಾನೆ, ಒಂದು ಯಾವುದಾದ್ರೂ ಒಂದು ಹಾವು ಹೊಡೆದು ತಗೊಂಡ್ ಬಾ, ನಾನು ನೋಡ್ತೀನಿ ಈ ಬೆತ್ತಲೆ ಮುನಿಗಳು ಏನ್ ಮಾಡ್ತಾರೆ ಇವರು ಅಂತೇಳಿ, ಆ, ಹೇಗೆ ಇವರು ಈ ಹಾವನ್ನ ಕಚ್ಚದಿಂದ ಹೆಂಗೆ ಏಕಾಗ್ರತೆ ಇರ್ತಾರೆ, ಎಲ್ಲ ಸಹಿಸ್ಕೊಳ್ತಾರೆ ಅಂತ ಹೇಳ್ತಾರಲ್ಲ, ನೋಡೋಣ ಅಂತ ಹೇಳಿ ಆ ಹಾವನ್ನ, ಸತ್ತು ಹೋಗಿದ್ದ ಹಾವನ್ನ ತಂದು ಆ ಮುನಿಗಳ ಮೇಲೆ ಕೊರಳಿಗೆ ಹಾಕ್ತಾನೆ. ಹಾಕಿ ಆ, ಹೋಗ್ತಾನೆ. ಹೋಗಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಸಂಜೆ ಕತ್ತಲೆ ಆದ್ಮೇಲೆ ಅವಳಿಗೆ ಹಿಂಗೆ ಸಹಜವಾಗಿ ಮಾತಾಡುವಾಗ ಹೇಳ್ತಾನೆ, ನೀನು ನನ್ನ ಗುರುಗಳಿಗೆ ಅಪಮಾನ ಮಾಡಿದೆ, ಎಲ್ಲ ಇದ್ರ ಬಗ್ಗೆ ತುಂಬ ಹೇಳಿ ಮಾಡಿದೆ, ನೀನು ನಿಮ್ಮ ಗುರುಗಳು ಶ್ರೇಷ್ಠ ಅಂತ ಹೇಳ್ತೀಯ, ಬಹಳ ತಪಸ್ವಿಗಳು ಅಂತ ಹೇಳ್ತೀಯ, ಇಷ್ಟೊತ್ತಿಗೆ ನಿಮ್ಮ ಮುನಿಗಳಿಗೆ ಎಲ್ಲ ಶರೀರ ಎಲ್ಲ ರಕ್ತ ರಕ್ತ ಇದಾಗಿರ್ಬೇಕು, ಪ್ರಾಣಿ ಇರುವೆಗಳು ತಿಂದು ಮುಗಿಸಿರ್ಬೇಕು ಅಂತ ಹೇಳ್ತಾರೆ. ಯಾವುದು ಯಾವ ಮುನಿಗಳು ಹಾಗಂದಾಗ, ನೀನು ಕಾಡಿನಲ್ಲಿ ಬರುವಾಗ ಒಬ್ರು ಬೆತ್ತಲೆ ಮುನಿಗಳು ನೋಡಿದೆ, ಅವ್ರ ಮೇಲೆ ಸತ್ತ ಹಾವನ್ನು ನಾನು ಹಾಕ್ಬಿಟ್ಟು ಬಂದೆ, ಇಷ್ಟೊತ್ತಿಗೆ ನಿಮ್ಮ ಮುನಿಗಳು ಇವತ್ತು ಪರದಾಡ್ತಾ ಇರ್ತಾರೆ ಅಂತ ಹೇಳಿ ಈ ಥರ ತಮಾಷೆಯಾಗಿ ಕುಚೋದ್ಯವಾಗಿ ಹೇಳ್ತಾನೆ. ಆವಾಗ ಅವಳಿಗೆ ಬಹಳ ದುಃಖ ಆಗುತ್ತೆ, ನೀವು ಈ ಥರದ ಪಾಪ ಮಾಡಿದ್ರ, ನಮ್ಮ ಗುರುಗಳನ್ನು ನೀವು ನಂಬಿದ್ರು ಚಿಂತೆ ಇರಲಿಲ್ಲ, ಆದರೆ ಅವ್ರಿಗೆ ಈ ಥರ ನೀವು ಅವಮಾನ ಮಾಡಿದ್ರ, ಈ ಥರ ಮಾಡಬಾರ್ದಾಗಿತ್ತು, ನೀವು ತುಂಬ ದೊಡ್ಡ ತಪ್ಪು ಮಾಡಿದ್ರಿ, ಬಹಳ ಅನರ್ಥ ಮಾಡಿದ್ರಿ ಅಂತ ಹೇಳಿ ಅವಳು ಬಹಳ ಅಳ್ತಾ ಅಳುವಂಥದ್ದು, ವೇದನೆ ಪಡೋದು ಮಾಡ್ತಾಳೆ. ಮಧ್ಯರಾತ್ರಿ ಆಗಿರುತ್ತೆ, ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೊನೆಗೆ ರಾತ್ರಿ ಇಡೀ ಜಾಗರಣೆ ಇದ್ದು ಜಪ ಎಲ್ಲ ಮಾಡಿ ಕೊನೆಗೆ ಬೆಳಗ್ಗೆ ಎಲ್ಲ ಸಾಮಗ್ರಿಗಳನ್ನ ತಗೊಂಡು, ಆ ಬಟ್ಟೆ ಮತ್ತೆ ಸಿಹಿ ಇತ್ಯಾದಿಗಳನ್ನ ತಗೊಂಡು ಅವಳು ಅವನಿಗೆ ಎಲ್ಲಿ ಮುನಿಗಳಿದ್ದಾರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ಕರ್ಕೊಂಡು ಬರ್ತಾನೆ. ಬಂದಾಗ ಪೂರ್ತಿ ಶರೀರ ಮಖದಿಂದ ಹಿಡಿದು ಎಲ್ಲ ಇರುವೆಗಳು, ಆ ರಕ್ತ ಎಲ್ಲ ಹೊರಗಡೆ ಬರ್ತಾ ಇರುತ್ತೆ. ಆ ರೀತಿಯಾಗಿ ರಕ್ತ ಬರೋ ರೀತಿಯಲ್ಲಿ ಕಚ್ಚಿರ್ತವೆ ಇದು ಇರುವೆಗಳು. ಅವಾಗ ಅವಳು ಅಡ್ಡ ಬಿದ್ದು ತಪ್ಪಾಗಿದೆ ನನ್ನಿಂದ ಕ್ಷಮಿಸಿ ಅಂತ ಹೇಳಿ ಆ ಸುತ್ತ ಸ್ವಲ್ಪ ದೂರದಲ್ಲೆಲ್ಲ ಸಿಹಿಯನ್ನ ಇಟ್ಟು ಆ, ಸ್ವಲ್ಪ ಹೊತ್ತು ಕಾಯ್ತಾಳೆ. ಕಾದಾಗ ಆ ಇರುವೆಗಳೆಲ್ಲ ಆ ಸಿಹಿ ಕಡೆಗೆ ಬಂದ ಮೇಲೆ ಆ ಮುನಿಗಳ ಶರೀರವನ್ನು ಆ ಮುನಿ ಶ್ರೇಣಿಕನಿಗೆ ಹೇಳಿ ಈ ಬಟ್ಟೆಯಲ್ಲೆಲ್ಲ ರಕ್ತವನ್ನು ಒರೆಸಿ ಅಂತೇಳಿ ಧ್ಯಾನ ಮಾಡಿಸಿ ಕೊನೆಗೆ ಅವರಲ್ಲೇ ಕುಳಿತುಕೊಳ್ತಾರೆ, ಅವ್ರ ಧ್ಯಾನ ಮುಗಿಯೋವರೆಗೂ ಅಂತೇಳಿ. ಆಮೇಲೆ ಎದ್ದು ಅವರು ಧ್ಯಾನದಿಂದ ಬಿಟ್ಟ ತಕ್ಷಣವೇ ಕಣ್ಣು ಬಿಟ್ಟಾಗ ಅವರಿಬ್ಬರು ಎದುರುಗಡೆ ಕೂತಿರೋದನ್ನು ನೋಡಿ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದಾಗ ಇಬ್ಬರುಗಳಿಗೂ ಮುನಿಗಳು ಎರಡು ಕೈ ಎತ್ತಿ ಧರ್ಮ ಲಾಭವಾಗಲಿ, ಧರ್ಮವೃದ್ಧಿರಸ್ತು ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಆವಾಗ ಶ್ರೇಣಿಕನಿಗೆ ಬಹಳ ಗರ್ವಭಂಗ ಆಗುತ್ತೆ. ನಾನು ಇವರಿಗೆ ತೊಂದರೆ ಕೊಟ್ಟೆ, ಆದರೆ ಅವ್ರನ್ನು ನೋಡಿದ್ರೆ ಮುನಿಗಳು ನನಗೂ ಒಳ್ಳೇದಾಗಲಿ ಅಂದರು, ನನ್ನ ಹೆಂಡತಿ ಎಲ್ಲ ಒಳ್ಳೇದು ಮಾಡಿದ್ಲು, ಅವಳಿಗೆ ಅಷ್ಟೇ ಆಶೀರ್ವಾದ ಕೊಡಬೇಕಾಗಿತ್ತು. ಈ ಮುನಿಗಳಲ್ಲಿ, ದಿಗಂಬರ ಮುನಿಗಳಲ್ಲಿ ಭೇದ ಭಾವ ಇಲ್ಲ. ನಾವು ಯಾರು ಒಳ್ಳೇದು ಮಾಡಿದ್ದಾರೆ ಅವ್ರಿಗಷ್ಟೇ ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಿದವ್ರು ಕೆಟ್ಟದ್ದು ಮಾಡಬೇಕು ಅನ್ನೋದಿಲ್ಲ. ಇವ್ರು ಬಹಳ ಒಳ್ಳೆಯವರಿದ್ದಾರೆ ಅಂತ ಹೇಳಿ ಅವನ ಮನಸ್ಸು ಪರಿವರ್ತವಾಗಿ ಸಮ್ಯಕ್ತ್ವ ಅವನು ಧಾರಣೆ ಮಾಡ್ತಾನೆ. ಆ ಕ್ಷಣದಲ್ಲಿ ಅವನಿಗೆ ತೀರ್ಥಂಕರ ಪದವಿ ಪ್ರದಾನ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅವನಿಗೆ ಸಮ್ಯಕ್ತ್ವ ಸಂಪನ್ನ ಆಗ್ತಾನೆ. ಮೊದಲು ಅವನಿಗೆ ನರಕಗತಿ ಬಂದೇ ಆಗಿರುತ್ತೆ, ಅನಂತರ ಸಮ್ಯಕ್ತ್ವ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅಂಥ ಸಂಕ್ಲೇಶ ಪರಿಣಾಮ ಇದ್ದರೂ ಆ ಮುನಿಗಳು ಆ ಶರೀರ ತ್ಯಾಗದ ಮೇಲೆ ಮೋಹವನ್ನು ಇಡದೆ, ಶರೀರದ ಮೇಲೆ ಮೋಹ ಇಡದೆ ನಿಸ್ಸಂಕೋಚವಾಗಿ ನಿಡರ್ ಅಂದರೆ ಧೈರ್ಯಪೂರ್ವಕವಾಗಿ ಆ ಎಲ್ಲ ಉಪಸರ್ಗಗಳನ್ನು ಸಹಿಸ್ಕೊಳ್ತಾರೆ. ಅದನ್ನೇ ಅಕಿಂಚನ, ಶರೀರದ ಮೇಲೆ ಯಾವುದೂ ಕಿಂಚಿತ್ತು ಮೋಹವನ್ನು ಇಡದೆ ಸಹಿಸಿಕೊಳ್ಳುವಂಥದ್ದೇನಿದೆ ಅದು ಅಕಿಂಚನ ಭಾವನೆ ಅಂತ ಹೇಳ್ತಾರೆ. ಸಾಮಾನ್ಯ ಗೃಹಸ್ಥರಾದ ಅಂತ ಹೇಳಿದ್ರೆ ಒಂದು ಆಸನದಲ್ಲಿ ಕೂತ್ಕೊಳ್ಬೇಕು ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಮೂರು ಸಲ ಆಸನ ಬದಲಾಯಿಸ್ತೀವಿ. ಆದರೆ ಮುನಿಗಳಾದಂಥವರು ಏಕ ಆಸನದಲ್ಲೇ ನಿಂತು ಕಠಿಣವಾದಂಥ ತಪಸ್ಸನ್ನು ಮಾಡುವಂಥದ್ದೇನಿದೆ ಅದು ಅತ್ಯಂತ ಉತ್ಕೃಷ್ಟವಾದಂಥ ತ್ಯಾಗದ ಪ್ರತೀಕ. ಹಾಗಾಗಿ ಅಂಥ ಎಲ್ಲ ಯಾರು ಮುನಿಗಳು ತಮ್ಮ ಶರೀರವನ್ನು ತ್ಯಾಗ ಮಾಡಿ ಎಂಥ ಉಪಸರ್ಗವನ್ನು ಸಹಿಸಿ ತ್ಯಾಗ ಮಾಡಿದಾರೋ ಅಂಥವ್ರನ್ನೆಲ್ಲ ನೆನೆಸ್ಕೊಳ್ಳೋಣ. ಸಂಸಾರದಲ್ಲಿ ಗೃಹಸ್ಥರಾದಂಥವರು ಸಹ ಏನು ನೀವು ಹನ್ನೆರಡು ಭಾವನೆಗಳು ಹೇಳುವಾಗ ಹೇಳ್ತಿರಲ್ಲ, ಎಲ್ಲ ಇದೆ, ಆದರೆ ಅವು ಯಾವುದೂ ನಮ್ಮ ಜೊತೆಗೆ ಬರೋಲ್ಲ ಅನ್ನುವಂಥ ಸತ್ಯವನ್ನು ನಾವು ಯಾವಾಗಲೂ ತಿಳ್ಕೊಬೇಕು. ಅರಸರ ವೈಭವ ಸುರರ ವಿಮಾನವು ಧನಯೌವನ ಸಂಪದವೆಲ್ಲ ನಿರತವು ನೆನೆದರೆ ಇಂದ್ರಿಯ ಭೋಗವು ಎಂದೂ ನಿಲ್ಲದು ಸ್ಥಿರವಲ್ಲ. ಮೆರೆಯುತ ಕಾಮನ ಬಿಲ್ಲಿನ ತೆರದಲ್ಲಿ ನೋಡಲು ಮತ್ತಲ್ಲೇನಿಲ್ಲ. ಆತ್ಮ ಸ್ವಭಾವವ ಸಂತತ ಎಂದಿಹುದೆಲ್ಲ. ಈ ರೀತಿ ನಮ್ಮ ಅಧಿಕಾರ, ವೈಭವ, ಶರೀರ ಕೊನೆಗೆ ಅದು ನಮ್ಮ ಜೊತೆಗೆ ಬರೋದಿಲ್ಲ ಅನ್ನುವಂಥ ಸತ್ಯವನ್ನ ನಾವು ತಿಳ್ಕೋಬೇಕು. ಯಾಕೆಂದರೆ ಅನಿತ್ಯಾಣಿ ಶರೀರಾಣಿ ವಿಭವೋ ನೈವ ಸಂಪದ ನಿತ್ಯಂ ಸನ್ನಿತೋ ಭೃತ್ಯೋ ಕರ್ತವ್ಯೋ ಧರ್ಮ ಸಂಗ್ರಹ. ಯಾವುದೇ ರಾಜನ ಶರೀರ, ಚಕ್ರವರ್ತಿ ಶರೀರ ಅಂತ ಏನೇ ಶರೀರದಲ್ಲಿ.
ತಾಕ ಶಕ್ತಿಯ ಬಗ್ಗೆ ಪ ಭೇದ ಭಾವ ಇರಬಹುದು, ಆದರೆ ಶರೀರವನ್ನು ತ್ಯಾಗ ಮಾಡಿದರೆ ಮುಕ್ತಿ ಸಿಗುವಂಥದ್ದು ಅನ್ನುವಂಥದ್ದನ್ನ ಶಾಶ್ವತ ಸತ್ಯವನ್ನು ನಮ್ಗೆ ಅವರೆಲ್ಲ ತೋರಿಸಿ ಹೋಗಿದ್ದಾರೆ. ಅದೇ ರೀತಿಯಾಗಿ ನಾವೆಲ್ಲರೂ ಮಾಡೋಣ. ಇವತ್ತಿನ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆಯ ಪೂಜೆ ಏನಿದೆ, ಅನಂತ ಚತುರ್ದಶಿ ಪೂಜೆ, ತಾವೆಲ್ಲರೂ ಉತ್ಕೃಷ್ಟ ರೀತಿಯ ಭಾವನೆ ಇಟ್ಟುಕೊಂಡು ಪ್ರೋಷಧ, ಇವತ್ತು ಏಕಾಸನ, ನಾಳೆ ಉಪವಾಸ, ನಾಡಿದ್ದು ಮತ್ತೆ ಪ್ರೋಷಧ, ಈ ರೀತಿಯಾಗಿ ಉತ್ಕೃಷ್ಟವಾದಂಥ ಈ ಅನಂತ ನೋಂಪಿ ರತ್ನತ್ರಯ ನೋಂಪಿಯನ್ನು ಪಾಲಿಸಿ ಯಥಾಶಕ್ತಿ ತ್ಯಾಗವನ್ನು ಮಾಡಿ, ವಸ್ತು ರೂಪದಲ್ಲಿ, ರಸಪರಿತ್ಯಾಗದಲ್ಲಿ ಇತ್ಯಾದಿಗಳ ನಿಮಗೆ ಯಾವುದು ಉಚಿತವಾಗಿ ಅಂದರೆ ನಿಮಗೆ ಶಕ್ತಿ ಇದೆ ಅದನ್ನು ಮಾಡಿ ವ್ರತವನ್ನು ಪೂರ್ಣ ಮಾಡಿ ಅಂತ ಹೇಳಿ ಎಲ್ಲರಿಗೂ ಭಗವಂತನ ಆಶೀರ್ವಾದ, ಎಲ್ಲ ಗುರುಗಳ ಆಶೀರ್ವಾದ ನಿಮಗೆ ಪ್ರಾಪ್ತ ಆಗಲಿ, ತ್ಯಾಗಿ ಜನರ ಆಶೀರ್ವಾದ ಸಿಗಲಿ, ಪೂಜ್ಯ ಮಾತಾಜಿಯವರ ಆಶೀರ್ವಾದವೂ ಸಹ ನಿಮಗೆಲ್ಲರಿಗೂ ಇದೆ. ತ್ಯಾಗಿಗಳ ಸಾನ್ನಿಧ್ಯದಲ್ಲಿ ಈ ಅನಂತ ನೋಂಪಿ ಕಾರ್ಯಕ್ರಮವನ್ನು ತಾವೆಲ್ಲರೂ ಶುದ್ಧ ಭಾವನೆಯಿಂದ ಮಾಡಿ ಅಂತ ಹೇಳಿ ಭಗವಂತನ ಪಾದಕ್ಕೆ ನಮಸ್ಕರಿಸಿ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಬೋಲೆ ಅನಂತನಾಥ ಭಗವಾನ್ ಕಿ, ಅನಂತಾನಂತ ಸಿದ್ಧ ಪರಮೇಷ್ಠಿ ಭಗವಾನ್ ಕಿ, ಅಹಿಂಸಾ ಪರಮೋ ಧರ್ಮ ಕಿ, ಉತ್ತಮ ಅಕಿಂಚನ ಧರ್ಮ ಕಿ.